Gadag ಜಿಲ್ಲೆ ರೋಣ ತಾಲೂಕಿನ ಸವಡಿ, ಚಿಕ್ಕಮಣ್ಣೂರು, ಕುರುಹಟ್ಟಿ, ಮಾಡಲಗೇರಿ, ಹಿರೇಹಾಳ, ಶಾಂತಗೇರಿ, ಮುಷಿಗೇರಿ, ಇಟಗಿ ಗ್ರಾಮಗಳಲ್ಲಿ ಹಾವೇರಿ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿಯವರು ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರು ಹಾಗೂ ಮಾಜಿ ಸಚಿವರಾದ ಕಳಕಪ್ಪ ಜೀಬಂಡಿ, ನಿಂಗಪ್ಪ ಕೆಂಗಾರ, ಮುತ್ತಣ್ಣ ಕಡಗದ, ಉಮೇಶ್ ಚನ್ನು ಪಾಟೀಲ್, ಮಲ್ಲು ಮಾದರ, ಮಲ್ಲು ಕುರಿ, ಉಮೇಶ್ ಮಲ್ಲಾಪುರ, ಬಸವಂತಪ್ಪ ತಳವಾರ, ಬಸವರಾಜ ರಂಗನಗೌಡ್ರ, ಶಿವಾನಂದ ಜಿದ್ದಿಬಾಗಿಲ್, ಅನಿಲ್ ಪಲ್ಲೇದ, ರಮೇಶ್ ಒಕ್ಕಾರ, ಆದನಗೌಡ ಗೌಡರ್, ಮಲ್ಲನಗೌಡ ಗೌಡ್ರ, ಭೀಮಪ್ಪ ಮಾದರ, ಬಿಸಿ ಪೊಲೀಸ್ ಪಾಟೀಲ ಹಾಗೂ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. Rudrappa Hebballi, NKS TV4, Ron.
ರೈತ ಮನುಷ್ಯ ಅದಾನಂದ್ರ 10 ರೂಪಾಯಿ ಖರ್ಚು ಮಾಡ್ಬೇಕಾದ್ರೆ ಹಿಂದ್ ಮುಂದೆ ನೋಡ್ತಾನೆ. 4.5-5 ಲಕ್ಷ ರೂಪಾಯಿ ಕೊಟ್ಟು ಕರೆಂಟ್ ತೊಗೊಳೋದಂದ್ರೆ ಎಲ್ಲಿಂದ ತೊಗೊಳೋದು ಇದನ್ನ? ನಾವು ಫ್ರೀ ಭಾಗ್ಯ ಕೊಟ್ಟಿವಿ, ಫ್ರೀ ಭಾಗ್ಯ ಕೊಟ್ಟಿವಿ ಅಂತೇಳಿ ಇದ್ರಾಗ ತೊಗೊಂತಾರ. ಸರಿಯಾಗಿ ಕುಡಿಯೋರು ಎಲ್ಲರೂ ಎಲ್ಲ ಊರಾಗೂ ಇರ್ತಾರೆ. ಒಂದೊಂದು ಬಾಟ್ಲಿಗೆ 50-60 ರೂಪಾಯಿ ಹೆಚ್ಚು ಮಾಡಿಬಿಟ್ರ ಅದನ್ನ ಒಂದು ಕ್ವಾರ್ಟರ್. ಅದು ನಿಮ್ಮ ಬ್ರ್ಯಾಂಡ್ ಯಾವ್ದನ್ನ ಅವರು ಸಾಮಾನ್ಯ ಮಂದಿ ಕುಡಿಯೋ ಬ್ರ್ಯಾಂಡ್ ಹೇಳಿ ನಾನು. ನಿಮ್ಮ ಬ್ರ್ಯಾಂಡ್ ಸ್ವಲ್ಪ, ನಿಮ್ಮ ಬ್ರ್ಯಾಂಡ್ ಹೆಚ್ಚಿರ್ಬೇಕು. ಸಬ್ ರಿಜಿಸ್ಟರ್ ಆಫೀಸಿಗೆ ನೀವು ಕರೀದು ಹೋದ್ರೆ 200 ಪಟ್ಟು ಹೆಚ್ಚು ಮಾಡಿದ್ರೆ, 200 ಪಟ್ಟು. ಮತ್ತೆ 20 ರೂಪಾಯಿ ಬಾಂಡ್ ನಡೀತಿತ್ತು, ಈಗ ಅದನ್ನ 100 500 ರೂಪಾಯಿ ಮಾಡ್ಯಾರ ಬಾಂಡ್. ನಾನ್ ಮನಿದು ನಾ ತಂದು ಕೊಡೋದಿಲ್ಲ, ಬೊಮ್ಮೆರ ಮನಿದು ತಂದು ಕೊಡೋದಿಲ್ಲ, ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು DK ಅವ್ರ ಮನಿದು ಕೊಡೋದಿಲ್ಲ. ನಿಮ್ ರೊಕ್ಕನ ಇಲ್ಲಿ ಟ್ಯಾಕ್ಸ್ ರೂಪದಾಗ ಕಲೆಕ್ಟ್ ಆಗಿರ್ತೈತಿ, ಆ ದುಡ್ಡ ನಿಮ್ಗೆ ಹಂಚ್ತಾರ. ಇಷ್ಟ ಆಯ್ತು. ಮತ್ತೆ ಎಲ್ಲಿಂದ ತರ್ತಾರ? ಮ್ಯಾಗಿಂದ ಉದುರೋದಿಲ್ಲ ದುಡ್ಡು. ಅದಕ್ಕೆ ಈ ಸರ್ಕಾರ ಈ ರಾಜ್ಯ ಮಾರ ಅಂತ ಸ್ಥಿತಿಗೆ ತಂದಿಟ್ಟಾರ. ನನ್ಕಿನ ಬುದ್ಧಿವಂತರು ತಾವದಿರಿ, ಇದು ಸುಳ್ಳು ಕರೆಯುವಂತ ಯೋಚನೆ ಮಾಡ್ರಿ. ಸನ್ಮಾನ್ಯ ಬಂಧುಗಳೇ, ಇದು ಗ್ರಾಮ ಪಂಚಾಯತಿ ಚುನಾವಣೆನೂ ಅಲ್ಲ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆನೂ ಅಲ್ಲ, ಇದು ಲೋಕಸಭಾ ಚುನಾವಣೆ. ಲೋಕಸಭಾ ಚುನಾವಣೆ ಅಂದ್ರೆ ಈ ದೇಶದ ಭವಿಷ್ಯವನ್ನು ನಿರ್ಧಾರ ಮಾಡುವಂತ ಚುನಾವಣೆ. ಈ ದೇಶದ ಭವಿಷ್ಯವನ್ನು ನಿರ್ಧಾರ ಮಾಡುವಂತ ಚುನಾವಣೆ. ಈ ದೇಶದ ಭವಿಷ್ಯ ಅಂದ್ರೆ ಏನು? ನಮ್ಮ ನಿಮ್ಮೆಲ್ಲರ ಭವಿಷ್ಯ. ನಮ್ಮ ಆಳುವಂತ ನಾಯಕ ಧೈರ್ಯವಂತ ಇದ್ರೆ ಮಾತ್ರ ಈ ದೇಶವನ್ನು ಆಳ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಹುಚ್ಚನ್ ಕೈ ಕೊಡ್ತೀರೇನ ಈ ದೇಶ? ಹುಚ್ಚನ್ ಕೈ ಕೊಡ್ತೀರೋ, ಯಾರ ಕೈ ಕೊಡ್ತೀರ ಹೇಳ್ರಿ? ಏನು ಉದ್ದಾರ ಇಲ್ಲಿ ಓಟ್ ಹಾಕ್ತಾರಿಲ್ಲ?
ಮತ್ತೆ ಹುಚ್ಚನ್ ಕೈ ಕೊಡ್ತಿರೋ ಯಾರ ಕೈ ಕೊಡ್ತೀರೋ ಅಂದ್ರೆ ಹೇಳವಲ್ರಲ್ಲ. ಆ ಮತ್ತೆ ಹೇಳಕ್ ಏನಾಗೈತೆ? ನೀ ಮುದೇನಗುಡಿ, ನೀ ಬೇರೆ ಊರಾಗ ಹೇಳಕತ್ತಿ, ಈ ಊರವ್ರು ಹೇಳವಲ್ರು. ಯಾರ ಕೈ ಕೊಡ್ತೀರಿ? ಮೋದಿ ಕೈಯಾಗ ಕೊಟ್ರೆ ಮಾತ್ರ ಹಿಂಗ್ ಹಿಡಿದ್ ಬಿಡಕ್ ಕುಂತ ಆರಾಮ್ ನಾವು ಭಾಷಣ ಮಾಡಕ್ ಸಾಧ್ಯ ಆಗತ್ತೆ. ಹುಚ್ಚನ್ ಕೈಯಾಗ ಕೊಟ್ರೆ ನಿಮ್ ಊರಾಗ ತಂದ್ ಬಾಂಬ್ ಒಗಿತಾರ. ಭಯೋತ್ಪಾದನೆ ಎಷ್ಟಾಕಿತ್ತು? ಮೋದಿಯವರು ಬರಕ್ಕಿನ ಮೊದ್ಲು ಈ ದೇಶದಲ್ಲಿ ಭಯೋತ್ಪಾದಕರ ದಾಳಿ ಎಷ್ಟಾಕಿದ್ದು? ಇದನ್ನೆಲ್ಲ ಯೋಚನೆ ಮಾಡ್ರಿ. ಇದೇ ಬರುವ ಮೇ 7ನೇ ತಾರೀಕು ಮಂಗಳವಾರ ದಿನ ಮತದಾನ ದಿನ. ನಿಮ್ಮ ಹೃದಯದೊಳಗ, ನಿಮ್ಮ ಮನಸ್ಸಿನೊಳಗ, ನಿಮ್ಮ ಕಣ್ಣೊಳಗ ಒಂದೇ ಚಿತ್ರ ಕಾಣ್ಬೇಕು. ಯಾವ್ದದು? ಕಮಲ. ಏನು ಮೋದಿಯವ್ರ ಗುರ್ತು ಯಾವುದು? ಬಸವರಾಜ ಬೊಮ್ಮಾಯಿಯವ್ರ ಗುರುತು ಆ ಕಮಲಕ್ಕೆ ನಿಮ್ಮೆಲ್ಲರ ಮತಗಳನ್ನು ಹಾಕೋದ್ರ ಮುಖಾಂತರ ಕುರಟ್ಟಿ ಭಾಗ ಮತ್ತು ಮುದೇನಗುಡಿ ಭಾಗ ಈ ಭಾಗದಲ್ಲಿ ಅತಿ ಹೆಚ್ಚು ಮತಗಳನ್ನು ಹಾಕೋದ್ರ ಮುಖಾಂತರ ಬಸವರಾಜ ಬೊಮ್ಮಾಯಿಯರನ್ನು ಗೆಲ್ಲಿಸಿ ಲೋಕಸಭಾ ಕಳಿಸೋದ್ರ ಮುಖಾಂತರ ಮತ್ತೊಂದ್ಸಲ ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡ್ಬೇಕಂತೇಳಿ ನಾನು ವಿನಂತಿ ಪೂರ್ವಕ ಕೇಳಿಕೊಂಡು ನಿಮ್ಮೆಲ್ಲರ ಆಶೀರ್ವಾದ ಬಸವರಾಜ ಬೊಮ್ಮಾಯಿ ಸಾಹೇಬ್ರ ಮೇಲೆ ಇರ್ಲಂತ ಕೇಳ್ಕೊಂತ ಇದ್ದೇನೆ.
ಕಮಲ.
ಈಗ ತಮ್ಮನ್ನು ಉದ್ದೇಶಿಸಿ ನಮ್ಮ ಅಭ್ಯರ್ಥಿಗಳಂತ ಬಸವರಾಜ ಬೊಮ್ಮಾಯಿ ಅವರು ಮಾತಾಡ್ತಾರೆ.